ಕೊಡೋಣ.
ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯುವ ಇಂತಹ ಕಾಲಘಟ್ಟದಲ್ಲಿ ತಾವು ಓದಿದ್ದು ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳ್ಕೊಳ್ಳೋಕೆ ಕೆಲವರಿಗೆ ಅವಮಾನ. ಆದ್ರೆ ನಾವು ಓದಿದ್ದೇ ಸರ್ಕಾರಿ ಶಾಲೆಯಲ್ಲಿ, ನಮ್ಮ ಗುರುಗಳೇ ಗ್ರೇಟ್ ಅಂತ ಶಾಲೆ ಬಳಿ ಬಂದು ಶಾಲೆಗೆ ಏನ್ ಸೌಲಭ್ಯ ಬೇಕು ಅಂತ ಕೇಳ್ಕೊಂಡು ಶಾಲೆಗೆ ಅವಶ್ಯಕತೆ ಇರುವ UPS ಅನ್ನ ತಾವು ಕಷ್ಟಪಟ್ಟು ದುಡಿದ ದುಡ್ಡಿನಲ್ಲಿ ಕೊಡುಗೆಯಾಗಿ ಕೊಟ್ಟು ಶಿಕ್ಷಕರಿಗೆ ಸನ್ಮಾನ ಮಾಡಿ ಒಂದೂಟ ಕೂಡ ಹಾಕಿಸಿ ಅವರ ಕಾಲು ಮುಟ್ಟಿ ನಮಸ್ಕರಿಸಿದ ಅಪರೂಪದ ಘಟನೆ ಮಂಡ್ಯದ ಹಳೆ ಬೂದನೂರು ಗ್ರಾಮದಲ್ಲಿ ಇಂದು ನಡೆದಿದೆ. ಶಾಲೆಯ ಹಳೆ ವಿದ್ಯಾರ್ಥಿಗಳೆಲ್ಲರೂ ಶಾಲೆ ಬಳಿ ಒಟ್ಟು ಸೇರಿ ಅಲ್ಲೊಂದು ವೇದಿಕೆ ಸಿದ್ಧ ಮಾಡಿದ್ರು. ಅಲ್ಲಿ ಶಿಕ್ಷಕರನ್ನ ಸೇರಿಸಿ ಅವರ ಮನದಾಳದ ಮಾತನಾಡಲು ಅವಕಾಶವನ್ನ ಮಾಡಿಕೊಟ್ರು. ಆನಂತರ ಅವರಿಗೆಲ್ಲ ಮೈಸೂರು ಪೇಟವನ್ನ ತೊಡಿಸಿ.